D C M D K Shivakumar ಬೆಂಬಲಿಗರನ್ನ ಮುಂದೆ ಬಿಟ್ಟು ತಾವು ಮೌನದ ಮಹಾಯುದ್ಧವನ್ನು ಮಾಡ್ತಾ ಇದ್ರು ಹೈಕಮಾಂಡ್ ವಿರುದ್ಧ. ಆದರೆ ಕಡೆ ಗಳಿಗೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡಿ ಇದೀಗ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದ್ದಾರೆ. ನವೆಂಬರ್ ಹತ್ತೊಂಬತ್ತನೇ ತಾರೀಕು ನಂತರ ರಾಜೀನಾಮೆ ಕೊಡಬೇಕಾಗಿತ್ತು ಸಿದ್ದರಾಮಯ್ಯನವರು, ನನಗೆ ಅಧಿಕಾರ ಹಸ್ತಾಂತರ ಮಾಡಬೇಕಾಗಿತ್ತು, ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಕೊಟ್ಟ ಮಾತನ್ನ ತಪ್ಪಿದ್ದಾರೆ ಅನ್ನೋ ದಾಟಿಯಲ್ಲಿ ತಮ್ಮ ಟೀಮನ್ನು ಕಟ್ಕೊಂಡು ಎಸ್ ಕಮ ನಡೀರಿ ದೆಹಲಿಗೆ ಅಂತ ದಂಡಯಾತ್ರೆ ಕಳಿಸಿದ್ರು. ಅವರೆಲ್ಲ ವಾಪಸ್ ಬಂದರು. ಸಿದ್ದರಾಮಯ್ಯನವರು ಕೂಡ ಹೈಕಮಾಂಡ್ ಹೇಳಿದ್ದೆ ಅಂತಿಮ ಅನ್ನೋದ್ರ ಮೂಲಕ ಮೊದಲೆಲ್ಲ ನಾನೇ ಐದು ವರ್ಷ ನಾನೇ ಐದು ವರ್ಷ ಅನ್ನೋರು. ಮತ್ತೊಂದು ಕಡೆ ಸಿದ್ದರಾಮಯ್ಯ ಬೆಂಬಲಿಗರೆಲ್ಲ D doctor G Parameshwar C M ಆಗಲಿ ಆಗಲಿ ಅನ್ನೋಕೆ ಶುರುವಾದರು. ಅದರರ್ಥ ಇಳಿಯೋಕೆ ಸಿದ್ದರಾಮಯ್ಯ ರೆಡಿಯಾದರು. ಆದರೆ ತಾನು ಇಳಿದಂಥ ಕುರ್ಚಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕೂರಿಸುವ ಬದಲಾಗಿ ಪರಮೇಶ್ವರ್ ಕೂರ್ಸೋಕೆ ಹೊರಟವ್ರೆ ಅನ್ನೋ ಸಂದೇಶ ರವಾನೆ ಆಗ್ತಿದ್ದಂತೆ ಒಂದಷ್ಟು ಜನ ಶಾಸಕರೆಲ್ಲ ಡಿ ಕೆ ಕಡೆಗೆ ಶಿಫ್ಟ್ ಆದರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂದರು. ತಾನು ಹೈಕಮಾಂಡ್ನ ಭಾಗ ಅನ್ನೋದನ್ನು ಮರೆತು ಇದೀಗ ಒಂದಷ್ಟು ಜನ ದೆಹಲಿಗೆ ಹೋಗಿ ಕೂತಿದ್ರು, ಅವರು ಕೂಡ ವಾಪಸ್ ಬರ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಪರವಾಗಿ ಲಾಬಿ ಮಾಡೋಕೆ ಹೊರಟವರು ವಾಪಸ್ ಬರ್ತಾ ಇದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ನಲ್ಲಿ ಕುತೂಹಲ ಮತ್ತಷ್ಟು ಮಗದಷ್ಟು ಹೆಚ್ಚಾಗಿದೆ. ಎಸ್, ಇದೆಲ್ಲ ಸುದ್ದಿಗಳು ಇದನ್ನ ಪ್ರೈಮ್ ಟೈಮ್ ನ್ಯೂಸ್ನಲ್ಲಿ ಇದೆ, ನೋಡೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬಿಕ್ಕಟ್ಟು ತೀವ್ರ ಸ್ವರೂಪಕ್ಕೆ ತಿರುಗಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮೂರು ದಿನಗಳ ಕಾಲ ಬೆಂಗಳೂರಲ್ಲೇ ಬೀಡ್ಬಿಟ್ಟಿದ್ರು. ಸಿಎಂ ಸೇರಿ ಹಲವು ನಾಯಕರು ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಆದರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಮಾತ್ರ ಮೂರು ದಿನಗಳಿಂದ ಖರ್ಗೆ ಅವ್ರನ್ನ ಭೇಟಿ ಮಾಡುವ ಗೋಜಿಗೋಗಿರಲಿಲ್ಲ. ಆದರೆ ಅಂತಿಮ ಗಳಿಗೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಡಿ ಕೆ ಶಿವಕುಮಾರ್ ಭೇಟಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಮನೆಯಿಂದ ಖರ್ಗೆ ಅವ್ರ ಮನೆ ಒಂದು ನಾಲ್ಕೈದು ಮನೆ ಅಷ್ಟೇ ಆ ಕಡೆಗೆ, ಇದು ಜಾಸ್ತಿ ಏನಿದಿಲ್ಲ, ಏನು ಒಂದು ಟ್ವೆಂಟಿ ತರ್ಟಿ ಸೆಕೆಂಡ್ ಜರ್ನಿ ನಡ್ಕೊಂಡು ಹೋದರೆ ಒಂದು ನಲವತ್ತು ಹೆಜ್ಜೆ. ಇದೀಗ ಭೇಟಿ ಮಾಡಿ ಒಂದೇ ಕಾರಲ್ಲಿ ಖರ್ಗೆ ಅವರು ಡಿ ಕೆ ಶಿವಕುಮಾರ್ ಅವರು ಮಾತಾಡ್ಕೊಂಡು ಹೊರಟರು. ಬೆಂಗಳೂರಲ್ಲಿ ಖರ್ಗೆ ವಾಸ್ತವ್ಯ ಹೂಡಿದ್ದು ಡಿ ಕೆ ಶಿವಕುಮಾರ್ ಬಣ, ಸಿದ್ದರಾಮಯ್ಯ ಬಣ, ಎರಡೂ ಬಣದವರು ಹೋಗಿ ಹೋಗಿ ಅವ್ರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು ಹೇಳ್ತಾನೆ ಇದ್ರು. ಈಗ ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಪ್ರಿಯಾಂಕಾ ಗಾಂಧಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ವರದಿಯನ್ನು ಸಲ್ಲಿಸುವ ಸಾಧ್ಯತೆ ಇದೆ. ಸಹಜವಾಗಿ ಇವರು ಎ I C C ಅಧ್ಯಕ್ಷರು, ನಮ್ಮೂರವರೇ, ಕರ್ನಾಟಕದವರು. ಸೊ ಕರ್ನಾಟಕದ ಕಷ್ಟ ನಷ್ಟಗಳನ್ನ ಹೇಳುವಂಥ ಟೈಮ್ ಈಗ ಹೋಗಿ ಹೇಳ್ತಾರೆ. ಇನ್ನು ಬೆಂಗಳೂರಿಗೆ ಎ I C C ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಬರ್ತಾ ಇದ್ದಾರೆ. ವೇಣುಗೋಪಾಲ್ ಕೂಡ ಎಲ್ಲಾ ಬಣಗಳ ಜೊತೆ ಮತ್ತೊಂದು ಸುತ್ತಿನ ಮಾತುಕತೆ ನಡೆಸ್ತಾರೆ. ಎಲ್ಲಾ ಬಣ ಅಂದ್ರೆ ಸಿ ಎಂ ಬಣ, ಡಿ ಸಿ ಎಂ ಬಣ, ತಟಸ್ಥ ಬಣ. ಒಟ್ಟಲ್ಲಿ ಸಿದ್ದು ಡಿ ಕೆ she ನಡುವಿನ ಕೋಲ್ಡ್ ವಾರ್ ಹೈಕಮಾಂಡ್ಗೆ ಬಿಸಿತುಪ್ಪವಾಗಿದೆ. ಈಗಾಗಲೇ ಬಿಹಾರದಲ್ಲೂ ಸೋತಿರೋದ್ರಿಂದ ಕರ್ನಾಟಕದ ವಿಚಾರದಲ್ಲಿ ಅಳೆದು ತೂಗಿ ನಿರ್ಧಾರ ತೆಗೆದುಕೊಳ್ಳಲು ವರಿಷ್ಠರು ಮುಂದಾಗಿದ್ದಾರೆ.
ಇದೊಂದು ಕತೆ. ಇನ್ನು ಮತ್ತೊಂದು ವಿಷಯ ಅಂದರೆ Siddaramaiah ಆಪ್ತ ಸಚಿವ ಪ್ರಿಯಾಂಕ್ ಖರ್ಗೆ, ಅದೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾದರು ಡೆಲ್ಲಿಲಿ. ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಡಿ ಕೆ ಭೇಟಿಯಾದರೆ, ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಸಚಿವ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಉಲ್ಬಣಿಸ್ತಿರ್ತಕ್ಕಂಥ ನಾಯಕತ್ವ ಬಿಕ್ಕಟ್ಟು ಇನ್ನಷ್ಟು ತೀವ್ರಗೊಂಡಿದೆ. ಈ ಹೊತ್ತಲ್ಲಿ ದೆಹಲಿಯಲ್ಲಿ ರಾಹುಲ್ ಗಾಂಧಿನ ಭೇಟಿಯಾಗಿ ಪ್ರಿಯಾಂಕ್ ಖರ್ಗೆ ಒಂದು ಗಂಟೆಗೂ ಹೆಚ್ಚು ಕಾಲ ಮಾತುಕತೆಯನ್ನು ನಡೆಸಿದ್ದಾರೆ. ಸೋನಿಯಾ ಗಾಂಧಿ ನಿವಾಸದಲ್ಲಿ ನಡೆದ ಭೇಟಿಯಲ್ಲಿ ರಾಜ್ಯದ ಪ್ರಸಕ್ತ ರಾಜಕೀಯ ಗೊಂದಲಗಳು, ಸಿಎಂ ಡಿಸಿಎಂ ಆಂತರಿಕ ಕಲಹ, ಆರ್ಎಸ್ಎಸ್ ನಿಷೇಧ ವಿಚಾರ, ವೋಟ್ ಚೋರಿ ಆರೋಪಗಳು ಸೇರಿದಂತೆ ಹಲವು ವಿಷಯಗಳು ಚರ್ಚೆಗೆ ಬಂದಿವೆ ಎನ್ನಲಾಗ್ತಾ ಇದೆ. ರಾಹುಲ್ ಅತ್ಯಾಪ್ತ ಶ್ರೀವತ್ಸ ಅವರೊಂದಿಗೆ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಪ್ರಿಯಾಂಕ್ ಮಾತುಗಳನ್ನು ರಾಗ ಗಂಭೀರವಾಗಿ ಪರಿಗಣಿಸಿದ್ದಾರೆ ಎನ್ನಲಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಆದರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು? Siddaramaiah ಅವರನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ರೆ ಬೆಂಬಲಿಗರು ಏನ್ ಮಾಡ್ತಾರೆ? Siddaramaiah ಅವರೇ ಮುಂದುವರೆದ್ರೆ ಆಗುವ ಪರಿಣಾಮಗಳೇನು? ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡಿದ್ರೆ ಏನಾಗುತ್ತೆ ಎಂಬ ಮಹತ್ವದ ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇವರು ವೋಟ್ ಚೋರಿ, ಆರ್ ಎಸ್ ಎಸ್ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಅಂತ ನಮ್ಮ ರಿಪೋರ್ಟ್ ಹಾಕಿದ್ದಾರೆ. ಬಟ್ ಅದನ್ನು ಇಟ್ಕೊಂಡು ಇವೆಲ್ಲ ಮಾತಾಡಿರ್ತಾರೆ. ಏನಾಗುತ್ತೆ Siddaramaiah ನವ್ರು ಇಳಿಸಿದ್ರೆ ಏನಾಗುತ್ತೆ, ಡಿ ಕೆ ಅವ್ರನ್ನ ಸಿ ಎಂ ಮಾಡಿದ್ರೆ ಏನಾಗುತ್ತೆ ಅಂದರೆ ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಲೇಬೇಕಾಗತ್ತೆ. ಸೊ ಆ ರಿಪೋರ್ಟು ಒಂದು ಕಡೆ ಕರ್ನಾಟಕದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಈ ಒಂದು ಎಲ್ಲರ ವಿಷಯವನ್ನು ಕೇಳಿಸ್ಕೊಂಡು ಡೆಲ್ಲಿಗೆ ಹೊರಟಿದ್ದೆ, ದೆಹಲಿಯಲ್ಲಾಗಲೇ ಪ್ರಿಯಾಂಕ್ ಖರ್ಗೆ ವಿಷಯವನ್ನು ಮುಟ್ಟಿಸಿದ್ದಾರೆ. ಏನಾಗುತ್ತೆ ನೋಡಬೇಕು. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಬೆಂಬಲಿಗರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ರು, ಅವರೆಲ್ಲ ವಾಪಸ್ ಆಗಿದ್ದಾರೆ. ಹೈಕಮಾಂಡ್ ನಾಯಕನ ಭೇಟಿಯಾಗೋಕೆ ಸಾಧ್ಯವಾಗಿಲ್ಲ, ಹೀಗಾಗಿ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಬರಿಗೈಯಲ್ಲಿ ನಿರಾಸೆಯಿಂದ ವಾಪಸ್ಸಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಎರಡು ಮೂರು ದಿನಗಳ ಹಿಂದಷ್ಟೇ ಡಿ ಕೆ ಬೆಂಬಲಿತ ಶಾಸಕರ ಒಂದು ಗುಂಪು ದೆಹಲಿಗೆ ತೆರಳಿತ್ತು. ಬಳಿಕ ಆರು ಶಾಸಕರ ಎರಡನೇ ಟೀಮ್ ದೆಹಲಿಗೆ ಹೋಗಿತ್ತು. ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ, ಕದಲೂರು ಉದಯ್, ಶಿವಗಂಗಾ ಬಸವರಾಜ್, ಇಕ್ಬಾಲ್ ಹುಸೇನ್, ಶಾಸಕ ನಯನಾ ಮೋಟಮ್ಮ, ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ ಇರುವ ಎರಡನೇ ಟೀಮ್ ಹೈಕಮಾಂಡ್ ನಾಯಕರ ಭೇಟಿಗೆ ಕಸರತ್ತು ನಡೆಸಿದರು. ಆದರೆ ಹೈಕಮಾಂಡ್ ನಾಯಕರು ಸಿಗದ ಹಿನ್ನೆಲೆ ಡಿಕೆ ಬಣ ನಿರಾಸೆಯಿಂದ ಬೆಂಗಳೂರಿಗೆ ವಾಪಸ್ಸಾಗಿದೆ. ವಿಧಾನ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದ್, ಪ್ರಿಯಾಂಕ್ ಖರ್ಗೆ ಅವರಿಗೆ ಸಿಕ್ಕ ರಾಹುಲ್ ಗಾಂಧಿ ಡಿ ಕೆ ಶಿವಕುಮಾರ್ ಬಣಕ್ಕೆ ಸಿಕ್ಕಿಲ್ಲ. ಹೀಗಾಗಿ ಸಿದ್ದು ಪರ ರಾಗ ಒಲವಿದೆಯಾ ಅನ್ನೋ ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. B K Hariprasad senior, Priyank Kharge ಅವರಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಎ ಐ ಸಿ ಸಿ ಅಧ್ಯಕ್ಷರು. ಇನ್ನು ಎರಡನೇ ಟೀಮಲ್ಲಿರೋ ಮಾಗಡಿ ಬಾಲಕೃಷ್ಣ ಸೀನಿಯರ್ ಇರ್ಬೋದೇನೋ, ಬಟ್ ಕಾಂಗ್ರೆಸ್ ಕೋಸೊಬ್ರು. Nayana Motamma first time M L A, Kadaluru Uday first time M L A, Shivaganga Basavaraj first time M L A, Sharath ಬಚ್ಚೇಗೌಡರು impactful ಅಲ್ಲ ಹೈಕಮಾಂಡ್ ಮಟ್ಟಕ್ಕೆ, ಹಾಗಾಗಿ ಇವ್ರಿಗೆ ಅವಕಾಶ ಸಿಕ್ಕಿಲ್ಲ, ಅವ್ರಿಗೆ ಅವಕಾಶ ಸಿಕ್ಕಿದೆ. ಇದೇ ಕಾರಣಕ್ಕೆ ರಾಹುಲ್ ಗಾಂಧಿ ಅವಕಾಶ ಕೊಟ್ಟಿಲ್ಲ ಅಂತ ಕಾರಣಕ್ಕೆ ಇವರು Siddaramaiah ಪರವಾಗಿರ್ಬೋದಾ ರಾಹುಲ್ ಗಾಂಧಿ ಅನ್ನೋದು ಇಲ್ಲ. ಅಂಡ್ ಎರಡನೇದು, ಬಿ ಕೆ ಹರಿಪ್ರಸಾದ್ ಪ್ರಿಯಾಂಕ್ ಖರ್ಗೆ ಏನು ಹೇಳಿದ್ದಾರೆ ಅನ್ನೋದ್ರ ಮೇಲೆ ನಡೆಯುತ್ತೆ ಅಂತ ಏನಿಲ್ಲ.
D K Shivakumar ನನ್ನ ಪರವಾಗಿ ಯಾರನ್ನೋ ಲಾಬಿ ಮಾಡಿ ಅಂತೇನು ಕೇಳ್ತಾ ಇಲ್ಲ. Siddaramaiah ಕೂಡ ನನ್ನ ಪರವಾಗಿ ಯಾರೋ ಲಾಬಿ ಮಾಡಿ ಅಂತ ಕೇಳ್ತಿಲ್ಲ. ಕನಿಷ್ಠ ಕರ್ನಾಟಕದಲ್ಲಿ ಏನಾಗುತ್ತೆ, ಚುನಾವಣೆ ಮಾಡೋಕ್ಕೆ ಸುನಿಲ್ ಕನಗೋಳ ಅನ್ನೋ ಟೀಮು ರಿಪೋರ್ಟ್ ಕೊಡುತ್ತೆ, ಸರ್ವೆ ಮಾಡುತ್ತೆ, ಸ್ಟ್ರಾಟಜಿ ಕೊಡುತ್ತೆ. ಅವ್ರನ್ನೇ ಕೇಳ್ಬಿಟ್ರೆ ಹೇಳ್ತಾರೆ ಏನಾಗುತ್ತೆ ಅಂತ. Siddaramaiah ಏನು ಮಾಡ್ಬೋದು? ಏಳೂವರೆ ವರ್ಷ ಅಧಿಕಾರ ಕೊಟ್ಟಿದೆ ಸಿದ್ದರಾಮಯ್ಯನವ್ರಿಗೆ ಕಾಂಗ್ರೆಸ್ಸು. ಜೆ ಡಿ ಎಸ್ ಇಂದ ಬಂದಂಥ ವ್ಯಕ್ತಿಗೆ ಸಿದ್ದರಾಮಯ್ಯನವ್ರಿಗೆ ಕಾಂಗ್ರೆಸ್ ಏಳೂವರೆ ವರ್ಷಗಳ ಕಾಲ ಅಧಿಕಾರವನ್ನು ಕೊಟ್ಟಿದೆ, ಸಿ ಎಂ ಸ್ಥಾನವನ್ನು ಕೊಟ್ಟಿದೆ. ಇನ್ನು ಎರಡೂವರೆ ವರ್ಷ ಕೆಳಗಡೆ ಇಳಿಸ್ಬಿಟ್ರೆ ಏನಾಗ್ಬಿಡುತ್ತೆ? ಸತತವಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಶಾಸಕ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನ ಶಕ್ತಿ, ಕೆಪಿಸಿಸಿ ಅಧ್ಯಕ್ಷ ಕೂಡ ಹೌದು. Not only Karnataka ಕಾಂಗ್ರೆಸ್ಗಷ್ಟೇ ಶಕ್ತಿ ಅಲ್ಲ ಡಿ ಕೆ ಶಿವಕುಮಾರ್, ದೇಶದ ಕಾಂಗ್ರೆಸ್ಗೆ ಶಕ್ತಿ. ನೀವು ನಮ್ ಕೇಳ್ಬೋದು, ಏನ್ರಿ Karnataka TV Shivakumar, ನೀವು ಆ ಶಿವಕುಮಾರ್ ಹೊಗಳ್ತಾ ಇದ್ದೀರಲ್ಲ ಅಂತ. ಡಿ ಕೆ ಶಿವಕುಮಾರ್ ಇತಿಹಾಸ ಗೊತ್ತಾ ನಿಮ್ಗೆ ಅಂತ. ಡಿ ಕೆ ಶಿವಕುಮಾರ್ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡ್ತೀನಿ ಅಂತ ತಿಹಾರ್ ಜೈಲಲ್ಲಿ ಇದ್ದಾಗಲೇ ಸೋನಿಯಾ ಗಾಂಧಿ ಹೇಳೋರೆ. ದೊಡ್ಡಾಲ್ದಳ್ಳಿ ಕೆಂಪೇಗೌಡ ಶಿವಕುಮಾರ್ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡುವ ಮುನ್ನವೇ ಗೊತ್ತು ಅವ್ರ ಇತಿಹಾಸ ಏನು ಅಂತ ಎ ಐ ಸಿ ಸಿಗೆ, ಸೋನಿಯಾ ಗಾಂಧಿ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ. ಪಕ್ಷಕ್ಕೆ ಅಧಿಕಾರಕ್ಕೆ ತರುವಾಗ ಡಿ ಕೆ ಶಿವಕುಮಾರ್ ಹಿನ್ನೆಲೆ ಕತೆಗಳು ಬೇಕಾಗಿಲ್ಲ. ಡಿ ಕೆ ಶಿವಕುಮಾರ್ಗೆ ಸಿ ಎಂ ಸ್ಥಾನವನ್ನು ಕೊಡುವಾಗ ಕೊಟ್ಬಿಟ್ರೆ ಏನು ಎಡವಟ್ಟಾಗ್ಬಿಡುತ್ತೋ ಅನ್ನೋ ರಿಪೋರ್ಟ್ ಮುಖ್ಯ ಅಲ್ಲ ಅಂತ ಅನ್ಸುತ್ತೆ. ಆದರೆ ಡಿ ಕೆ ಶಿವಕುಮಾರ್ ಅಧಿಕಾರ ಸಿಕ್ಕ ನಂತರ ಒಂದಷ್ಟು ಪಾಸಿಟಿವ್ ಆಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬಹುದಿತ್ತು ಶಾಸಕರನ್ನ. ಆ ಕೆಲಸ ಮಾಡಲಿಲ್ಲ. ಏಯ್ ನೀನು ಬಂದ್ರು ಒಂದು ಹೋದ್ರು ಒಂದು, ಹೈಕಮಾಂಡ್ ಇದೆ, ಅಲ್ಲೇ ಪ್ರಾರ್ಥನೆ ಮಾಡ್ತೀನಿ ಅಂತಿದ್ರು. ಆದರೆ ಈಗ ದೇಗುಲ ಕೇಳ್ತಾ ಇದೆ, ದೇವ್ರು ಕೇಳ್ತಾ ಇದೆ, ಭಕ್ತ ನೀನು ವರವನ್ನು ಕೇಳ್ತಿದೀಯಾ, ನಾನು ನಿನಗೆ ವರವನ್ನು ಕೊಡುವಾಗ ಅವೆಲ್ಲ ನೋಡ್ತೀನಿ, ಕರ್ಮ ಧರ್ಮ ಎಲ್ಲನೂ ಅಂತ ಅಂತ ಹೈಕಮಾಂಡ್ ಹೇಳ್ತಿದೆ ಅನ್ನೋದು ವಿಷಯ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಕರ್ಮ ಧರ್ಮವನ್ನು ಕೂಡ ದೇವರೇ ಮಾಡಿಸಿರ್ತಾನೆ ಅಂತ ಇತಿಹಾಸ. ಯಾಕೆಂದರೆ ದೇವರು ಈ ಶ್ಲೋಕ ಭಗವದ್ಗೀತೆ ಬಗ್ಗೆ ಡಿ ಕೆ ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ. ಸೊ ಹಾಗೆ ಡಿ ಕೆ ಶಿವಕುಮಾರ್ ಬಗ್ಗೆ ಇರ್ತಕ್ಕಂಥ ನೆಗೆಟಿವ್ ಅಂದರೆ ಮಂತ್ರ ಮನುಷ್ಯ ವಿಶ್ವಾಸ ತಗೊಳ್ಳಲ್ಲ ಯಾರನ್ನೂ ಅಂತ. ಆದರೆ ಎಲ್ಲರೂ ಒಂದೇ ದಾಟಿಲಿ ಇರೋಕ್ಕೆ ಸಾಧ್ಯ ಅಲ್ವಲ್ಲ. ಡಿ ಕೆಲಿರೋ ಶಕ್ತಿ ಸಿದ್ದರಾಮಯ್ಯನವರಿಲ್ಲ, ಸಿದ್ದರಾಮಯ್ಯನಲ್ಲಿರ್ತಕ್ಕಂಥ ಲೀಡರ್ಶಿಪ್ಪು ಡಿ ಕೆನಲ್ಲಿಲ್ಲ. ಒಬ್ಬರಲ್ಲಿ ಏನಿದೆ ಇನ್ನೊಬ್ರಲ್ಲಿ ಮತ್ತೊಬ್ಬರಲ್ಲಿ ಇಲ್ಲ. ಸೊ ಗೊತ್ತಿಲ್ಲ ಹೈಕಮಾಂಡ್ ಈಗ ಏನು ಮಾಡುತ್ತೆ ಅಂತ. ಡಿಸೆಂಬರು ಎರಡನೇ ವಾರದಿಂದ ಸೆಷನ್ ಇದೆ, ಅದಕ್ಕೂ ಮೊದಲೇ ಇದಕ್ಕೆ ಪರಿಹಾರ ಮಾಡಿದ್ರೆ ಓಕೆ, ಇಲ್ಲ ಅಂದರೆ ವಿಪಕ್ಷಗಳಿಗೆ ದೊಡ್ಡ ಆಹಾರ ಆಗತ್ತೆ ಬೆಳವಣಿಗೆ.
ಇನ್ನು D K Shivakumar C M ಆಗ್ತಾರೆ, ಆದರೆ ಈಗಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ. ಈಗಂತ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿತಾರೆ. ಮುಂದಿನ ಅವಧಿಗೆ D K Shivakumar C M ಆಗಬೇಕು. ಶಿವಕುಮಾರ್ ಅಭಿಮಾನಿಗಳು ಇದನ್ನೇ ಬಯಸ್ತಾರೆ. ಇದನ್ನು ನಾನು ಹಲವು ಬಾರಿ ಹೇಳಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಯಲ್ಲಿ ಕುಳಿತಿದ್ದಾರೆ. ಸದ್ಯಕ್ಕೆ ಕುರ್ಚಿ ಖಾಲಿ ಇಲ್ಲ. ಸಿದ್ದರಾಮಯ್ಯ ಬಳಿಕ ಡಿ ಕೆ she CM ಆಗಬೇಕು ಅಂತ ನಾನು ಬಯಸ್ತೇನೆ. ಆದರೆ ಹೈಕಮಾಂಡ್ ಹಾಕಿದ ಗೆರೆಯನ್ನ ನಾವು ದಾಟೋದಿಲ್ಲ ಹೀಗಂತ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಕುದುರೆ ವ್ಯಾಪಾರ ಆಗ್ತಿದೆ ಅಂತ ಬಿಜೆಪಿಗರು ಗಂಭೀರ ಆರೋಪ ಮಾಡಿದ್ರು. ಈ ಆರೋಪಗಳಿಗೂ ಜಮೀರ್ ಅಹಮದ್ ಟಾಂಗ್ ಕೊಟ್ಟಿದ್ದಾರೆ. ಕುದುರೆ ವ್ಯಾಪಾರ ಮಾಡಿ ಬಿಜೆಪಿಯವರಿಗೆ ಅಭ್ಯಾಸ ಆಗಿದೆ. ಎರಡು ಸಾವಿರದ ಎಂಟರಿಂದಲೂ ಬಿಜೆಪಿಗರು ಆಪರೇಷನ್ ಕಮಲ ಮಾಡಿಯೇ ಅಧಿಕಾರಕ್ಕೆ ಬಂದಿದ್ದಾರೆ. ಅದೇ ನಮ್ಮಲ್ಲಿ ನಡೆಯುತ್ತಿದೆ ಅಂತ ತಿಳಿದುಕೊಂಡಿದ್ದಾರೆ. ಆದರೆ ನಮ್ಮಲ್ಲಿ ಕುದುರೆ ವ್ಯಾಪಾರ ನಡೀತಾ ಇಲ್ಲ. ಸದ್ಯದಲ್ಲೇ ಪಕ್ಷದ ಎಲ್ರಿಗೂ ಸಿದ್ದರಾಮಯ್ಯ ಬಹುದೊಡ್ಡ ಸಂದೇಶ ಕೊಡ್ತಾರೆ ಅಂತ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಜಮೀರ್ ಏನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಾಗ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ, ಇಪ್ಪತ್ತೆಂಟರವರೆಗೂ ಸಿದ್ದರಾಮಯ್ಯನವರು ಮುಂದುವರಿಲಿ. ಈಗ ನೂರ ಮೂವತ್ತಾರು ನಲವತ್ತು ನಂಬರ್ ಐತೆ, ಈ ನಂಬರ್ಲಾದ್ರೆ ಗ್ಯಾರಂಟಿಯಾಗಿ ಆಗ್ಬೋದು. ಇಪ್ಪತ್ತೆಂಟಕ್ಕೂ ಜನ ವೋಟ್ ಹಾಕ್ತಾರೆ ಅಂತ ಏನು ಗ್ಯಾರಂಟಿ? ಆದ್ರೆ ಹೈಕಮಾಂಡ್ ಹೇಳೋದನ್ನ ಕೇಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಜಮೀರ್ ಅವ್ರಿಗೆ ನೆಂಟರ ಮೇಲೂ ಪ್ರೀತಿ, ಅಕ್ಕಿ ಮೇಲೂ ಆಸೆ ಅಂತ ಅಂದ್ರೆ ಸಿದ್ದರಾಮಯ್ಯನವ್ರು ಕಂಡ್ರೂ ಆಸೆ, ಹೈಕಮಾಂಡ್ ಕಂಡ್ರೂ ಆಸೆ, ಡಿ ಕೆ ಅವ್ರ ಮೇಲೂ ಆಸೆ. ಒಂಥರ ಅಜಾತ ಶತ್ರು ಜಮೀರ್ ಅಹಮದ್ ಖಾನ್ ಎಲ್ರಿಗೂ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮಾಜಿ ಸಂಸದೆ ಸುಮಲತಾ ಸ್ಪರ್ಧೆ ಖಚಿತವಾಗಿದೆ. ಇದನ್ನು ಸ್ವತಃ ಸುಮಲತಾ ಅವರೇ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮದ್ದೂರು ಕ್ಷೇತ್ರದಿಂದ ಸ್ಪರ್ಧೆಗಿಳಿಯುವಂತೆ ಬಿಜೆಪಿ ನಾಯಕರು ಆಹ್ವಾನ ಕೊಟ್ಟಿದ್ರು. ಆದರೆ ರಾಜ್ಯ ರಾಜಕಾರಣಕ್ಕೆ ಬರುವ ಮನಸ್ಸು ಇಲ್ಲವೆಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದೆ. ಮದ್ದೂರು ನನ್ನ ಪತಿ ಅಂಬರೀಶ್ ಅವರ ಕರ್ಮಭೂಮಿ, ಹೀಗಾಗಿ ನಾನು ಅಥವಾ ಪುತ್ರ ಅಭಿಷೇಕ್ ಅಂಬರೀಶ್ ಮದ್ದೂರು ಕ್ಷೇತ್ರದಿಂದ ಸ್ಪರ್ಧಿಸುವಂತೆ ಅಂಬಿ ಅಭಿಮಾನಿಗಳ ಅಪೇಕ್ಷೆಯಾಗಿದೆ. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ನನ್ನ ಸ್ಪರ್ಧೆ ಖಚಿತ. ಅದು ಯಾವ ಕ್ಷೇತ್ರ ಎನ್ನುವುದನ್ನು ಬಿಜೆಪಿ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಆದರೆ ಮದ್ದೂರು ಕ್ಷೇತ್ರ ನನ್ನ ಪ್ರಥಮ ಆಯ್ಕೆಯಾಗಿದೆ ಅಂತ ಮಂಡ್ಯದಲ್ಲಿ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಹೇಳಿದ್ದಾರೆ. ಲೋಕಸಭೆ ಚುನಾವಣೆಯ ನಂತರ ತೆರೆಮರೆಗೆ ಸೇರಿದಂತ ಸುಮಲತಾ ಅವರು ಮಂಡ್ಯದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮದ್ದೂರು ಮೊದಲ ಆದ್ಯತೆ, ಬಿಜೆಪಿ ವರಿಷ್ಠರು ಏನು ಹೇಳ್ತಾರೆ ನೋಡಬೇಕು ಅಂತ. ಮಂಡ್ಯ ಜಿಲ್ಲೆಯ ಏಳು ವಿಧಾನಸಭಾ ಕ್ಷೇತ್ರಗಳು ಜೆಡಿಎಸ್ ಬಿಜೆಪಿ ಮೈತ್ರಿಯ ಲೆಕ್ಕಾಚಾರದಲ್ಲಿ ಜೆಡಿಎಸ್ಗೆ ದಕ್ಕುತ್ತವೆ. ಬಿಜೆಪಿಯಿಂದ ಕಳೆದ ಬಾರಿ ಸ್ಪರ್ಧೆ ಮಾಡಿ ಸೋತಂತಹ ಮನ್ಮುಲ್ ಎಸ್ ಪಿ ಸ್ವಾಮಿಗೌಡರು, ಶ್ರೀರಂಗಪಟ್ಟಣದ ಸಚ್ಚಿದಾನಂದ ಅವರು, ಮಂಡ್ಯ ಅಶೋಕ್ ಜೈರಾಮ್, ಮೇಲ್ಕೋಟೆ ಇಂದ್ರೇಶ್ ಇವರೆಲ್ಲರೂ ಕೂಡ ರಾಜಕೀಯ ಭವಿಷ್ಯ ಕಂಡ್ಕೋಬೇಕು ಅಂತ ಕಾಯ್ತಿದ್ದಾರೆ. ಬಟ್ ಸಹಜವಾಗಿ ಆ ಕ್ಷೇತ್ರಗಳು ಬಿಜೆಪಿಗೆ ಹೋಗುತ್ತೆ. ಒಂದಷ್ಟು ಜನ ಎನ್ ಡಿ ಎ ಅಭ್ಯರ್ಥಿ ಆಗ್ತೀನಿ ಅಂತ ಸ್ವಾಮಿಗೌಡರು ಹೇಳ್ತಾರೆ ಮದ್ದೂರ್ಗೆ. ಇಂಡಿವಾಲ್ ಸಚ್ಚಿದಾನಂದ ನಾನು ಕೂಡ ಎನ್ ಡಿ ಎ ಅಭ್ಯರ್ಥಿ ಶ್ರೀರಂಗಪಟ್ಟಣಕ್ಕೆ ಅಂತ ಹೇಳ್ತಾರೆ. ಸೊ ಇಬ್ಬರು ತುಂಬಾ ಫಾಸ್ಟ್ ಆಗಿದ್ದಾರೆ ಟಿಕೆಟ್ ವಿಷಯ, ಸ್ಪರ್ಧೆ ಮಾಡೇ ತೀರ್ತೀನಿ ಅನ್ನೋದು ಇಂಡಿವಾಲ್ ಸಚ್ಚಿದಾನಂದ ಅವರ ಹೇಳಿಕೆ, ನಿರ್ಧಾರ. ಇಂಡಿವಾಲ್ ಸಚ್ಚಿದಾನಂದ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸ್ಪರ್ಧೆ ಮಾಡೋದು ಖಚಿತ. ಮೈತ್ರಿ ಇದ್ರೆ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಇಲ್ಲ ಅಂದ್ರೆ ಬಿಜೆಪಿ ಅಭ್ಯರ್ಥಿ, ಮೈತ್ರಿ ಟಿಕೆಟ್ ಇಲ್ಲ ಅಂದ್ರೆ ಕಂಟೆಸ್ಟ್ ಮಾಡೋದು ಖಚಿತ Indwal Sachidananda, no doubt. And Maddur ಸ್ವಾಮಿಗೌಡರು ಅದೇ ಅನ್ಕೊಂಡ್ರು, ನಾನು ಸ್ಪರ್ಧೆ ಮಾಡ್ತೀನಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಅಂತ. ಸೊ ಈ ಗ್ಯಾಪಲ್ಲಿ ಇದುವರೆಗೂ ಅಖಾಡದಲ್ಲಿದ್ದಂಥ ಸುಮಲತಾ ಅವರು ಇದೀಗ ಅಖಾಡಕ್ಕೆ ಬಂದವ್ರೆ. ಮದ್ದೂರು ನನ್ನ ಆದ್ಯತೆ, ಬಟ್ ಆ ವರಿಷ್ಠರು ನಿರ್ಧಾರ ಮಾಡ್ತಾರೆ ಅಂತ. ಬಿಜೆಪಿ ಜೆ ಡಿ ಎಸ್ ವರಿಷ್ಠರಿಗೆ ಮದ್ದೂರು ಶ್ರೀರಂಗಪಟ್ಟಣ ತಲೆನೋವಾಗಿರೋದು ಗೊತ್ತಿರೋ ವಿಷಯನೇ. ಬಟ್ ಈಗೇನು ಮಾಡ್ತಾರೆ ನೋಡಬೇಕು. ಸುಮಲತಾ ಅವರ ಅಪೇಕ್ಷೆ, ಆಸೆ ತಪ್ಪಲ್ಲ, ಬಟ್ ಅದೆಷ್ಟರ ಮಟ್ಟಿಗೆ ಸಾಧ್ಯ ಆಗತ್ತೆ ನೋಡ್ಬೇಕು. ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡ್ತೀನಿ ಅಂದಿದ್ದಾರೆ. ಸೊ ಹಾಗಾಗಿ ಅವರು ಬೆಂಗಳೂರು ಕಡೆ ಸ್ಪರ್ಧೆ ಮಾಡೋ ಸಾಧ್ಯತೆ ದಟ್ಟವಾಗಿದೆ, ಹಂಗೂ ಸ್ಪರ್ಧೆ ಮಾಡಿದ್ರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕುದುರೆ ವ್ಯಾಪಾರ ನಡೀತಿದೆ ಅಂತ ಕೆಲ ದಿನಗಳಿಂದ ಬಿಜೆಪಿಗರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಸದ್ಯ ಗೋವಿಂದ್ ಕಾರಜೋಳ ಕೂಡ ಕಾಂಗ್ರೆಸ್ಸಿಗರ ವಿರುದ್ಧ ಹರಿಹಾಯ್ದಿದ್ದಾರೆ. ಸಿಎಂ ಕುರ್ಚಿ ಕಾದಾಟಕ್ಕೆ ಕಾಂಗ್ರೆಸ್ನಲ್ಲಿ ಮೂರು ಗುಂಪುಗಳು ಹೋರಾಟ ಮಾಡ್ತಿವೆ, ಕುದುರೆ ವ್ಯಾಪಾರ ಜೋರಾಗಿದೆ ಅಂತ ವ್ಯಂಗ್ಯವಾಡಿದ್ದಾರೆ. ವಿಜಯಪುರದಲ್ಲಿ ಕಾರಜೋಳ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಮೆಕ್ಕೆಜೋಳ ಬೆಳೆದ ರೈತರು ಖರೀದಿ ಕೇಂದ್ರ ದರ ಸಿಗದೆ ಪರದಾಡ್ತಿದ್ದಾರೆ. ಅದರಲ್ಲಿ ಕುರ್ಚಿಗಾಗಿ ಪ್ರತಿನಿತ್ಯ ಹೋರಾಟ ಮಾಡ್ತಿದ್ದಾರೆ. ಸಿಎಂ ಸ್ಥಾನಕ್ಕಾಗಿ ಕುದುರೆ ವ್ಯಾಪಾರ ಜೋರಾಗಿದೆ. ಶಾಸಕರಿಗೆ ಐವತ್ತು ಕೋಟಿ ರು ಆಫರ್ ಬಗ್ಗೆ ಮಾತಾಗಿದೆ. ಈ ವಾರದಲ್ಲಿ ನೂರು ಕೋಟಿ ತಲುಪಲಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅಸಹಾಯಕರಾಗಿದ್ದಾರೆ, ತಾವೇ ಅಸಹಾಯಕತೆ ತೋಡ್ಕೊಂಡಿದ್ದಾರೆ ಅಂತ ಗೋವಿಂದ ಕಾರಜೋಳ ಟೀಕಿಸಿದರು. ಇನ್ನು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಸರ್ವಾಧಿಕಾರಿಯಾಗಿದ್ದಾರೆ. ದಲಿತರು ಕಾಂಗ್ರೆಸ್ನ ಗುಲಾಮಗಿರಿ ಬಿಡಬೇಕು, ಅಸ್ಪೃಶ್ಯರನ್ನ ಮನುಷ್ಯರೆಂದು ಕಾಂಗ್ರೆಸ್ ತಿಳಿದುಕೊಂಡಿಲ್ಲ. ವಂಶ ಪಾರಂಪರ್ಯ ಆಡಳಿತ ದೇಶದ ದಲಿತರನ್ನ ಗೌರವದಿಂದ ಬಾಳುವಂತೆ ಮಾಡಿಲ್ಲ. ಕಾಂಗ್ರೆಸ್ನವರು ದಲಿತರನ್ನ ಸಿಎಂ ಮಾಡಲ್ಲ, ಬಾಂಡ್ ಮೇಲೆ ಬರೆದು ಕೊಡ್ತೀನಿ ಅಂತ ಕಾಂಗ್ರೆಸ್ಸಿಗರ ವಿರುದ್ಧ ಗೋವಿಂದ ಕಾರಜೋಳ, ಮಾಜಿ ಡಿಸಿಎಂ ಬಿಜೆಪಿ ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ ಅವರು ವಾಗ್ದಾಳಿ ನಡೆಸಿದ್ದಾರೆ. ಮೂರ್ ಮೂರು ಗುಂಪು ಅಂತೀರಿ. ಬಿಜೆಪಿಲಿ ಕೂಡ ಎರಡ್ ಸಾವಿರದ ಎಂಟರಿಂದ ಹದಿಮೂರರಲ್ಲಿ ಮೂರು ಸಿ ಎಂ, ಯಡಿಯೂರಪ್ಪನವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ ಅವರು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಇಬ್ಬರು ಸಿ ಎಂ, ಯಡಿಯೂರಪ್ಪನವರು, ಬೊಮ್ಮಾಯಿ ಅವರು. Govind Karjol D C M ಆಗಿದ್ರು, Ashwath Narayan D C M ಆಗಿದ್ರು, ಸವದಿ ಡಿ ಸಿ ಎಂ ಆಗಿದ್ರು.
ಹಾಗಾಗಿ ಬಿ ಜೆ ಪಿ ಈಗ ಕಾಂಗ್ರೆಸ್ ಅವರು ಅಟ್ಲೀಸ್ಟ್ ಮೂರು ಟೀಮು, ಬಿ ಜೆ ಪಿದು ಮನೆಯೊಂದು ನೂರು ಬಾಗಿಲಾಗಿತ್ತು. ಹಾಗಾಗಿ ಕಾಂಗ್ರೆಸ್ಸನ್ನು ಟೀಕಿಸುವ ನೈತಿಕತೆಯನ್ನು ಬಿ ಜೆ ಪಿ ಕಳೆದುಕೊಂಡಿದೆಯಾ ಅಂದರೆ ಇವ್ರ ಅಧಿಕಾರದಲ್ಲಿದ್ದಾಗ ಇವ್ರ ನೈತಿಕತೆ ಇಲ್ಲ, ಅವ್ರ ಅಧಿಕಾರದಲ್ಲಿದ್ದಾಗ ಅವ್ರ ನೈತಿಕತೆ ಇಲ್ಲ. ಕಾಂಗ್ರೆಸ್ಗೂ ಬಿ ಜೆ ಪಿಗೂ ಯಾವುದೇ ಲವಲೇಶ ವ್ಯತ್ಯಾಸವಿಲ್ಲದಂಗೆ ಇಬ್ಬರು ಬಿಹೇವ್ ಮಾಡ್ತಿದ್ದಾರೆ. ಅದೇನೂ ಮಾಡೋಕ್ಕಾಗಲ್ಲ. ಅಧಿಕಾರ ಅಂದಾಗ, ಆಸೆ ಅಂದಾಗ ಎಲ್ಲ ಪಾರ್ಟಿಯಲ್ಲೂ ಆ ಅಧಿಕಾರಕ್ಕಾಗಿ ಹಪಾಪೆ ಇರ್ತಕ್ಕಂಥವ್ರು ಇದ್ದೇ ಇರ್ತಾರೆ, ಅದು ನಡೆಯುತ್ತೆ. ಬೆಂಬಲ ಬೆಲೆ ಘೋಷಿಸಿ ಖರೀದಿ ಕೇಂದ್ರ ಆರಂಭಿಸಿ ಅಂದ್ರೆ ಶಾಸಕರನ್ನ ಖರೀದಿ ಮಾಡಲು ಕಾಂಗ್ರೆಸ್ ಖರೀದಿ ಕೇಂದ್ರ ತೆರೆದಿದ್ದಾರೆ ಈಗಂತ ಸಂಸದ ಹಾಗೂ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ವ್ಯಂಗ್ಯವಾಡಿದ್ದಾರೆ. ಗದಗ್ನಲ್ಲಿ ಮಾತನಾಡಿದ ಶೆಟ್ಟರ್, ಶಾಸಕರಿಗೆ ತಲಾ ಐವತ್ತರಿಂದ ಅರವತ್ತು ಕೋಟಿ ರು ಹಣ ಕೊಟ್ಟಿದ್ದಾರಂತೆ, ಮುಂದೆ ಇನ್ನೂ ಕೊಡ್ತೀವಿ ಅಂತಿದ್ದಾರಂತೆ. ಬೆಳೆ ಖರೀದಿ ಮಾಡಲು ಕಾಂಗ್ರೆಸ್ನಲ್ಲಿ ಹಣವಿಲ್ಲ, ಆದರೆ ಶಾಸಕರನ್ನ ಖರೀದಿ ಮಾಡಲು ನಿಮ್ಮಲ್ಲಿ ಹಣವಿದೆ. ಯಾವ ಪುರುಷಾರ್ಥಕ್ಕಾಗಿ ಸರ್ಕಾರ ನಡೆಸುತ್ತಿದ್ದೀರಿ? ಕಾಂಗ್ರೆಸ್ ಶಾಸಕರು ಲಕ್ಕಿ ಪರ್ಸನ್ಸ್ ಉದ್ಧಾರ ಆಗ್ತಿದ್ದಾರಂತ ಕುಟುಕಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ಗೆ ಶಾಸಕ ರಮೇಶ್ ಜಾರಕಿಹೊಳಿ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಅವರ ಬಳಿ ಶಾಸಕರ ಸಂಖ್ಯೆ ಕಡಿಮೆ ಇದೆ, ಅವರ ಬಳಿ ಕೇವಲ ಐವತ್ತು ಶಾಸಕರನ್ನ ತೋರಿಸಿದ್ರೆ ಇವತ್ತೇ ಡಿ ಕೆ ಶಿಯನ್ನು ಸಿಎಂ ಮಾಡಲು ಒತ್ತಾಯಿಸುವೆ ಅಂತ ಸವಾಲು ಹಾಕಿದ್ದಾರೆ. ಮತ್ತೊಂದೆಡೆ B J P M L C H Vishwanath ವಿಧಾನಸೌಧದಲ್ಲಿ ಡಿಸಿಎಂ ಡಿಕೆಶಿ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ನೂರ ಮೂವತ್ತಾರು ಸ್ಥಾನಗಳ ಐತಿಹಾಸಿಕ ಗೆಲುವಿನಲ್ಲಿ ಡಿಕೆಶಿ ಶ್ರಮ ಪ್ರಮುಖವಾದದ್ದು. ಕಾಂಗ್ರೆಸ್ಗೆ ಒಕ್ಕಲಿಗ ಸಮುದಾಯದ ಮತಗಳು ದೊಡ್ಡ ಪ್ರಮಾಣದಲ್ಲಿ ಸೇರಿವೆ. ಇದಕ್ಕೆ ಡಿಕೆಶಿ ಅವರ ನಂಬಿಕೆಯೇ ಕಾರಣ. ಹೀಗಾಗಿ ಸಿಎಂ ಸ್ಥಾನವನ್ನು ಡಿಕೆಶಿ ಕೊಡಬೇಕು ಅಂತ ಹೇಳಿದ್ದಾರೆ. ಫಸ್ಟ್ ಶೆಟ್ಟರ್ ಅವರು ಶಾಸಕರನ್ನ ಖರೀದಿ ಮಾಡ್ತಿದ್ದಾರೆ ಅವರನ್ನೇ ಅಂತ. ಬಿಜೆಪಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಕಾರಕ್ಕೆ ಬಂದದ್ದು ಹಂಗೆ ಹದಿನೇಳು ಜನ ಖರೀದಿ ಮಾಡಿ, ಎರಡ್ ಸಾವಿರದ ಎಂಟರ ಅವಧಿಯಲ್ಲೂ ಹಂಗೆ ಖರೀದಿ ಮಾಡಿದ್ದು. ಬಿಜೆಪಿಯವರು ಖರೀದಿಯನ್ನು ಶುರು ಮಾಡಿದ್ರು, ಕಾಂಗ್ರೆಸ್ ಅವರು ಮುಂದುವರ್ಸೋರು ಅವ್ರವ್ರ ಪಾರ್ಟಿಲೇ. ಪುಣ್ಯಕ್ಕೆ ಬೈ ಎಲೆಕ್ಷನ್ ಆಗದೆ ನೋಡ್ಕೊತಾ ಇದ್ದಾರೆ ಕಾಂಗ್ರೆಸ್ ಅವರು, ಹಂಗೆ ಕೊಡ್ತಿದ್ರು ಕೂಡ. ಅಂಡ್ ಎರಡನೇದು ಎಚ್ ಎಚ್ ರಮೇಶ್ ಜಾರಕಿಹೊಳಿ ಐವತ್ತು ಜನ ಶೋ ಮಾಡಿದ್ರೆ ಮುಖ್ಯಮಂತ್ರಿ ಮಾಡಕ್ಕೆ ಹೇಳ್ತೀವಿ. ನೀವು ಬಿ ಜೆ ಪಿ ಶಾಸಕರು, ಅಟ್ಲೀಸ್ಟ್ ಕಾಂಗ್ರೆಸ್ಸಲ್ಲಿದ್ರೆ ಸವಾಲು ಹಾಕ್ಬೋದಿತ್ತು. ಬಿ ಜೆ ಪಿ ಶಾಸಕರ ಮುಂದೆ ಯಾಕಪ್ಪ ಅವ್ರು ಪೆರೇಡ್ ಮಾಡ್ತಾರೆ ಡಿ ಕೆ ಶಿವಕುಮಾರು? ರಮೇಶ್ ಜಾರಕಿಹೊಳಿನೇ ಹೈಕಮಾಂಡು ಅಲ್ವಲ್ಲ? ಅಂಡ್ ಕಡೆದಾಗಿ ಎಚ್ ವಿಶ್ವನಾಥ್ ಕುರುಬ ಸಮುದಾಯ ನಾಯಕರು, ಮತ್ತೊಬ್ಬ ಕುರುಬ ಸಮುದಾಯದ ಸಿದ್ದರಾಮಯ್ಯ ಮುಖ್ಯಮಂತ್ರಿ. ಅವ್ರಿಗೂ ಇವರು ಒಂದ್ಸರ್ ದೋಸ್ತು, ಒಂದ್ಸರ್ ಕುಸ್ತಿ. ಬಟ್ ಡಿ ಕೆ ಶಿವಕುಮಾರ್ ಕಾರಣಕ್ಕೆ ಒಕ್ಕಲಿಗ ಸಮುದಾಯ ಓಟ್ ಹಾಕಿದ್ದೆ ಒಪ್ಪಬಹುದು ಒಂದು ಹಂತಕ್ಕೆ. ಆದರೆ ಅದನ್ನ ಮೀರಿ ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಲಾಜಿಕ್ನ. ಈಗ Shivaganga Basavaraj Channagiri M L A, but D K Shivakumar ಪರ ಲಾಬಿ ಮಾಡ್ತಾರೆ, ಅಲ್ಲೇನು ಒಕ್ಕಲಿಗರಿಲ್ಲ.
ಬೆಳಗಾವಿಲಿ ಒಂದಷ್ಟು ಟೀಮ್ ಸತೀಶ್ ಜಾರಕಿಹೊಳಿ ವಿರುದ್ಧವಾದಂಥ ಮಹೇಂದ್ರ ತಮ್ಮಣ್ಣನವರು ಸೇರಿದಂಗೆ ಅವ್ರ ಮಗುಗೆ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅಂತ ಹೆಸರಿಟ್ಬಿಟ್ಟವ್ರೆ. ಅಲ್ಲಿ ಒಕ್ಕಲಿಗರಿಲ್ಲ. ಸ್ಟ್ರಾಟಜಿ Siddaramaiah ವಿರೋ ವಿರೋಧಿ ಪಾಳೆಯ ಡಿ ಕೆ she ಬೆನ್ನಿಗೆ, ಡಿ ಕೆ she ವಿರೋಧಿ ಪಾಳೆಯ ಸಿದ್ದು ಬೆನ್ನಿಗೆ, ಇದಿಷ್ಟೇ ಪಾಲಿಟಿಕ್ಸು. ಹಾಗಾಗಿ ಅವರವರ ಕಾಲಕ್ಕೆ ತಕ್ಕಂತೆ ಅನುಕೂಲಕ್ಕೆ ತಕ್ಕಂತೆ ರಾಜಕಾರಣ. ಖರೀದಿ ಖರೀದಿ ಖರೀದಿ. ಏನು ಬಿ ಜೆ ಪಿಯವರೇನೋ ಟೊಮೊಟೊ ಹಣ್ಣು ಕೊಟ್ಬಿಟ್ಟು ಖರೀದಿ ಮಾಡಿದ್ರೇನೋ ಕಾಂಗ್ರೆಸ್ ಎಮ್ ಎಲ್ ಎಗಳ ಅವತ್ತು. ಶಾಸಕರ ಖರೀದಿ ವಿಚಾರದಲ್ಲಿ ಬಿಜೆಪಿ ನಾಯಕರು ಮಾತನಾಡುವಂಥ ಯಾವ ನೈತಿಕತೆಯನ್ನು ಕೂಡ ಉಳಿಸಿಕೊಂಡಿಲ್ಲ. ಕಾರಣ, ಈ ಶಾಸಕರ ಖರೀದಿ ಅಂತ ಕೇಳಿಬಂದಿದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಬಿಜೆಪಿ ಸರ್ಕಾರ ಬರಬೇಕಾದ್ರೆ ಮುಂಬೈ ಕರ್ಕೊಂಡೋಗಿ, ರೆಸಾರ್ಟ್ಸ್ ಕರ್ಕೊಂಡೋಗಿ, ಹೈದರಾಬಾದ್ ಕರ್ಕೊಂಡೋಗಿ ಸಿಕ್ ಸಿಕ್ಕಿದ ಕಡೆ ಖರೀದಿ ಮಾಡಿ ಬೈ ಎಲೆಕ್ಷನ್ಸ್ ಮಾಡಿಸಿ ಜಾತ್ರೆ ಮಾಡಿದವರು ಮೊದಲು ಬಿಜೆಪಿಗರು. ಕಾಂಗ್ರೆಸ್ ಖರೀದಿ ಮಾಡಿ ಸರ್ಕಾರವನ್ನ ಮಾಡಿಲ್ಲ ಈ ಈ ಕ್ಷಣದವರೆಗೆ. ಆದರೆ ಶಾಸಕರನ್ನ ಖರೀದಿ ಮಾಡಿ ರಾಜೀನಾಮೆ ಕೊಡಿಸಿ ಬೈ ಎಲೆಕ್ಷನ್ ಮಾಡಿ ಸರ್ಕಾರ ಮಾಡಿದಂಥ ಖ್ಯಾತಿ, ಕುಖ್ಯಾತಿ, ವಿಖ್ಯಾತಿ, ಪ್ರಖ್ಯಾತಿ ಎಲ್ಲ ಬಿಜೆಪಿ ಕಡೆ ಇದೆ. ಸೊ ಹಾಗಾಗಿ ಜನ ಎಲ್ಲವನ್ನೂ ನೋಡ್ತಾ ಇದ್ದಾರೆ. ಒಂದು ಒಂದು ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ರೀತಿ ಜನಗಳಿಗೆ ಸಂಕಷ್ಟ, ಕಾಂಗ್ರೆಸ್ ಇದ್ದಾಗ ಮತ್ತೊಂಥರ ಸಂಕಷ್ಟ. ಅಧಿಕಾರಕ್ಕಾಗಿ ಹಪಾಪಿ ಎಲ್ಲರಲ್ಲೂ ಇದೆ. ದುರಂತ. ಬಿಹಾರ ಚುನಾವಣೆ ವೇಳೆ ಪಕ್ಷ ವಿರೋಧಿ ಚಟುವಟಿಕೆ, ಅಶಿಸ್ತಿನ ನಡವಳಿಕೆ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದ ಏಳು ನಾಯಕರನ್ನ ಉಚ್ಚಾಟನೆ ಮಾಡಲಾಗಿದೆ. ಪ್ರಾಥಮಿಕ ಸದಸ್ಯತ್ವವನ್ನು ಆರು ವರ್ಷದವರೆಗೆ ರದ್ದುಗೊಳಿಸಲಾಗಿದೆ. ಶಿಸ್ತು ಸಮಿತಿ ಅಧ್ಯಕ್ಷ ಕಪಿಲ್ ದೇವ್ ಪ್ರಸಾದ್ ಯಾದವ್ ಏಳು ನಾಯಕರನ್ನ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಏಳು ನಾಯಕರು ಪಕ್ಷದ ಮೂಲ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ. ಪಕ್ಷದ ಚೌಕಟ್ಟಿನೊಳಗೆ ಚರ್ಚಿಸುವ ವಿಚಾರಗಳನ್ನು ಬಹಿರಂಗವಾಗಿ ಚರ್ಚಿಸಿದ್ದಾರೆ. ಹೇಳಿಕೆ ನೀಡಿ ಅನಗತ್ಯ ಗೊಂದಲ ಸೃಷ್ಟಿಸಿದ್ದಾರೆ. ಈ ನಾಯಕರು ಪಕ್ಷದ ನಿರ್ಧಾರವನ್ನು ಬಹಿರಂಗವಾಗಿ ಟೀಕಿಸಿದ್ದಾರೆ. ಇದರಿಂದ ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿಸಿದ್ದಾರೆ. ಈ ನಾಯಕರ ನಡೆಯಿಂದ ಪಾರ್ಟಿಗೆ ತೀವ್ರ ನಷ್ಟವಾಗಿದೆ. ಪಾರ್ಟಿಗೆ ಆದ ಡ್ಯಾಮೇಜ್ ಕಂಟ್ರೋಲ್ ಮಾಡಲು ಸಮಯಗಳೇ ಬೇಕಾಗಬಹುದು. ಈ ನಾಯಕರ ತಪ್ಪು ಹೆಜ್ಜೆಯಿಂದ ಹಂತ ಹಂತದಲ್ಲಿ ಪಕ್ಷಕ್ಕೆ ನಡೆಯಾಗಿದೆ ಅಂತ ಉಚ್ಚಾಟನೆ ಆದೇಶದಲ್ಲಿ ಉಲ್ಲೇಖಿಸಲ ಉಲ್ಲೇಖಿಸಲಾಗಿದೆ. ಇನ್ನು ಪಕ್ಷದ ನಿರ್ಧಾರಕ್ಕೆ ಕೆಂಡಾಮಂಡಲ ಆಗಿರ್ತಕ್ಕಂಥ ಉಚ್ಚಾಟನೆಗೊಂಡ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ. ಸೋಲನ್ನ ಮುಚ್ಚಿಕೊಳ್ಳಲು, ಸೋಲಿನ ಹೊಣೆಯಿಂದ ಜಾರಿಕೊಳ್ಳಲು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಯಾವುದೇ ಪುರಾವೆಗಳಿಲ್ಲದೆ ತಮ್ಮ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ದಾರೆ ಅಂತ ಗುಡುಗಿದ್ದಾರೆ. ಹೆಂಗಿದ್ರು ಪಾರ್ಟಿ ಸೋತಿದೆ, ವಜಾಗೊಂಡಿದ್ದೀರಿ, ಸುಮ್ಮನೆ ಹೋಗ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡೋದು ಒಳ್ಳೇದು. ಇನ್ನೇನು ಇನ್ನೇನು ಕಳ್ಕೊಳ್ಳೋದೇನಾಯ್ತು ಇವರು ವಜಾಗೊಂಡವರು. ತಮಿಳುನಾಡಿನ ಸ್ಟಾರ್ ನಟ ಹಾಗೂ ಟಿವಿಕೆ ಪಕ್ಷದ ನಾಯಕ ದಳಪತಿ ವಿಜಯ್ ಮುಂದಿನ ವರ್ಷ ನಡೆಯಲಿರತಕ್ಕಂಥ ತಮಿಳುನಾಡು ವಿಧಾನಸಭೆ ಚುನಾವಣೆಗೆ ಭರ್ಜರಿ ತಯಾರಿ ಆರಂಭಿಸಿದ್ದಾರೆ. ತಮ್ಮ ಪ್ರಣಾಳಿಕೆಯಲ್ಲಿ ಮತದಾರರಿಗೆ ಭರ್ಜರಿ ಆಫರ್ ಅನ್ನು ಘೋಷಿಸಿದ್ದಾರೆ. ನಾವು ಅಧಿಕಾರಕ್ಕೆ ಬಂದರೆ ಜನರಿಗಾಗಿ ಮಾಡಲು ಸಾಕಷ್ಟು ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ. ನಾವು ಅಧಿಕಾರಕ್ಕೆ ಬಂದರೆ ಪ್ರತಿ ವ್ಯಕ್ತಿಗೆ ಇರಲು ಮನೆ ಹಾಗೂ ಆ ಮನೆಯಲ್ಲಿ ಮೋಟಾರ್ ಬೈಕ್ ಇರುವಂತೆ ಮಾಡುತ್ತೇವೆ.
ಕಾರು ನೀಡುವ ಗುರಿಯನ್ನು ಸಹ ಹೊಂದಿದ್ದೇವೆಂದು ದಳಪತಿ ವಿಜಯ್ ಹೇಳಿದ್ದಾರೆ. ಪ್ರತಿ ಮಗು ಶಿಕ್ಷಿತರಾಗಬೇಕು, ಕನಿಷ್ಠ ಪದವಿವರೆಗೆ ಓದಬೇಕು, ಜೊತೆಗೆ ಪ್ರತಿ ಮನೆಯಲ್ಲಿ ಒಬ್ಬ ವ್ಯಕ್ತಿಯಾದರೂ ಗ್ಯಾರಂಟಿ ಆದಾಯವನ್ನು ಹೊಂದಿರುವಂತೆ ಮಾಡುತ್ತೇವೆ, ಉದ್ಯೋಗ ಸೃಷ್ಟಿ ಮಾಡುತ್ತೇವೆ, ಸರ್ಕಾರಿ ಆಸ್ಪತ್ರೆಗಳ ಚಿತ್ರಣವನ್ನು ಬದಲಾಯಿಸುತ್ತೇವೆ, ಜನರು ಸರ್ಕಾರಿ ಆಸ್ಪತ್ರೆಗಳನ್ನು ನಂಬುವಂತೆ ಮಾಡುತ್ತೇವೆ ಅಂತ ಸಭೆಯೊಂದರಲ್ಲಿ ದಳಪತಿ ವಿಜಯ್ ಹೇಳಿದ್ದಾರೆ. ಇನ್ನು ಮುಂದಿನ ವರ್ಷ ಅಧಿಕೃತವಾಗಿ ಟಿವಿಕೆ ಪಕ್ಷದ ಪ್ರಣಾಳಿಕೆ ಬಿಡುಗಡೆಯಾಗಲಿದೆ. ಎಲ್ಲ ಓಕೆ, ಎಜುಕೇಷನ್ನು, ಆಸ್ಪತ್ರೆ, ಗ್ಯಾರಂಟಿ ಕೆಲಸ ಇವೆಲ್ಲ ಓಕೆ, ಮನೆಗೆ ಕಾರ್ ಯಾಕೆ ಅಂತ ಗೊತ್ತಾಗ್ತಿಲ್ಲ. ಹ್ಞೂ ಕಾರ್ ಕೊಟ್ರೆ ಪೆಟ್ರೋಲ್ ಹಾಕ್ಸೋದು ಯಾರ? ಅದು ಕೊಡಿ ಅಂತ ಕೇಳ್ತಿಲ್ಲ, ಬಟ್ ಕಾರ್ನ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಅಷ್ಟು ಶ್ರೀಮಂತ ರಾಜ್ಯ ಏನಿಲ್ಲ ತಮಿಳ್ನಾಡು, ಮನೆ ಮನೆ ಕಾರ್ ಕೊಡೋಕ್ಕೆ. ಇಡೀ ದೇಶ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು, ಐನೂರು ವರ್ಷಗಳ ನಂತರ ಅಯೋಧ್ಯೆಯ ಶ್ರೀರಾಮ ಮಂದಿರದ ಶಿಖರದ ಮೇಲೆ ಧರ್ಮಧ್ವಜ ಹಾರಾಡಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಧ್ವಜಾರೋಹಣ ನೆರವೇರಿಸಿದ್ರು. ಮೊದಲು ಗರ್ಭಗುಡಿಯಲ್ಲಿ ಆರತಿ ಬೆಳಗಿ ರಾಮಲಲ್ಲಾನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಬಳಿಕ ಸಾಧುಗಳು, ಗಣ್ಯರು ಮತ್ತು ರಾಮ ಜನ್ಮಭೂಮಿ ಟ್ರಸ್ಟ್ ಸದಸ್ಯರ ಸಮ್ಮುಖದಲ್ಲಿ ಬೆಳಗ್ಗೆ ಹನ್ನೊಂದು ಐವತ್ತೆಂಟರಿಂದ ಮಧ್ಯಾಹ್ನ ಒಂದು ಗಂಟೆ ನಡುವಿನ ಶುಭ ಮುಹೂರ್ತದಲ್ಲಿ ಕೇಸರಿ ಧ್ವಜ ಹಾರಿಸಿದ್ದಾರೆ. ಬಳಿಕ ಮಾತನಾಡಿದ ನರೇಂದ್ರ ಮೋದಿ, ಶತಮಾನಗಳ ಸಂಕಲ್ಪ ಇಂದು ಈಡೇರಿದೆ. ಈ ಧರ್ಮಧ್ವಜವು ಸಂಕಲ್ಪದ ಸಂಕೇತ. ರಾಮನ ಮೌಲ್ಯಗಳಾದ ಕರ್ತವ್ಯ, ನಿಷ್ಠೆ, ಕರುಣೆ, ಧೈರ್ಯ ಮತ್ತು ನ್ಯಾಯದ ಮೂಲಕ ಮುಂದಿನ ದಶಕಗಳಲ್ಲಿ ಭಾರತದ ಹಾದಿಯನ್ನು ರೂಪಿಸಬೇಕಿದೆ ಅಂತ ಮೋದಿ ಹೇಳಿದರು. ಇನ್ನು ನೂರ ತೊಂಬತ್ತೊಂದು ಅಡಿ ಎತ್ತರದ ರಾಮ ಮಂದಿರದ ಮೇಲ್ಭಾಗದಲ್ಲಿ ಹನ್ನೊಂದು ಅಡಿ ಅಗಲ ಮತ್ತು ಇಪ್ಪತ್ತೆರಡು ಅಡಿ ಉದ್ದದ ತ್ರಿಕೋನಾಕಾರದ ಕೇಸರಿ ಧ್ವಜವನ್ನು ಆರಿಸಲಾಗಿದೆ. ಕೇಸರಿ ಬಣ್ಣದ ಧ್ವಜದ ಮೇಲೆ ಸೂರ್ಯದೇವರು ಮತ್ತು ಓಂ ಚಿಹ್ನೆ ಚಿತ್ರಿಸಲಾಗಿದೆ. ಈ ದೈವಿಕ ಧ್ವಜವನ್ನ ಗುಜರಾತ್ನ ಅಹಮದಾಬಾದ್ನಲ್ಲಿ ಇಪ್ಪತ್ತೈದು ದಿನಗಳ ಕಾಲ ತಯಾರಿಸಲಾಗಿದೆ. ಧ್ವಜದ ಅಂಚುಗಳನ್ನ ಗೋಲ್ಡನ್ ರೇಷ್ಮೆಯಿಂದ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಐದರಂದು ಪ್ರಧಾನಿ ನರೇಂದ್ರ ಮೋದಿ ಅಯೋಧ್ಯೆಗೆ ಆಗಮಿಸಿ ರಾಮ ಮಂದಿರದ ಶಿಲಾನ್ಯಾಸ ಮಾಡಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆದಿತ್ತು. ಎಸ್, ಜೈ ಶ್ರೀರಾಮ್ ಅಷ್ಟೇ. ರಾಮನ ಕೈ ಮುಗಿದು ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಧನ್ಯವಾದ. ತಾವೇನು ಹೇಳ್ತೀರಿ? ಇದಿಷ್ಟು ದಿನ ಪ್ರೈಮ್ ಟೈಮ್. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.